आंटी चला सरको तो वीडियो करो.
ಸ್ವಾಮಿನಾಥನ್ ನೋಡ್ರಿ, ಫಸ್ಟ್ ಪಿ ಪಿ ಟಿ ನೋಡ್ರಿ, ಅವ್ರು ನೋಡ್ರಿ, ಫಸ್ಟ್ ನೋಡ್ರಿ ಅವರಿಗೆ, ನಾನು ಆಮೇಲೆ ಹೇಳ್ತೇನೆ. Next Drakshayani, next Begum Aziz Rasullah, Durgabai Deshmukh, Hansa, next Kamala Chaudhary, next Leela Roy, next Malati Chaudhary, next Purnima Banerjee, next Raj Rajkumari Amrit Kaur, next Renuka Roy, Sarojini Naidu, Sucheta, next Vijayalakshmi Pandit, next Annie. ಇವರು ಹದಿನೈದು ಜನ ಮಹಿಳೆಯರು. ಮಕ್ಕಳೇ ನೀವೇ ನೋಡ್ಕೋರಿ, ಹೌದಾ? ಈ ಹದಿನೈದು ಜನ ಮಕ್ ಹೆಣ್ಮಕ್ಳು ಏನ್ ಮಾಡ್ಯಾರ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಫಸ್ಟ್ ರಾಜಾರಾಮ್ ಮೋಹನ್ ರಾಯರ ಬಗ್ಗೆ ಕೇಳಿರ್ಬೋದು ನೀವು. ರಾಜಾರಾಮ್ ಮೋಹನ್ ರಾಯರು ಸತಿ ಸಹಗಮನ ಪದ್ಧತಿ ಬಗ್ಗೆ ಅವರು ಬಹಳಷ್ಟು ಹೋರಾಟವನ್ನ ಮಾಡಿದ್ರು. ಒಬ್ಬ ವ್ಯಕ್ತಿ ಬಹಳಷ್ಟು ಹೋರಾಟ ಮಾಡ್ತಾನ ಅಂತ ಹೇಳಿದ್ರಂದ್ರ ಅದ್ರ ಹಿಂದೆ ಬಲವಾದ ಕಾರಣ ಇರ್ತೈತಿ. ಹಂಗ ಹೋರಾಟ ಮಾಡೋದಿಲ್ಲ, ಅವನಿಗೆ ಅದ ಆ ಶಕ್ತಿ ಒಮ್ಮೆಲೆ ಬರೋದಿಲ್ಲ. ಆ ಬಲವಾದ ಕಾರಣ ಏನು ಅಂತ ಹೇಳಿದ್ರಂದ್ರ, ರಾಜಾರಾಮ್ ಮೋಹನ್ ರಾಯರು ಆರು ವರ್ಷ ಇದ್ದಾಗ ಅವರ ಅಣ್ಣನ ಅಣ್ಣ ತೀರ್ಕೊಂಡು ಹೋದ್ರು. ಅವರ ಅಣ್ಣನ ಹೆಂಡತಿ ಬಹಳ ಚಿಕ್ಕವಳು, ಇನ್ನು ಬಹಳ ಚಿಕ್ಕ ವಯಸ್ಸು. ಆಲ್ಮೋಸ್ಟ್ ಆಲ್ ರಾಜಾರಾಮ್ ಮೋಹನ್ ರಾಯರ ವಯಸ್ಸಿನವರೇ ಆಗಿದ್ರು. ರಾಜಾರಾಮ್ ಮೋಹನ್ ರಾಯರ ವಯಸ್ಸಿನವರಾಗಿದ್ರು. ಅವರಿಗೆ ಆ ಅಂದ್ರ ಸತಿ ಸಹಗಮನ ಪದ್ಧತಿ ಅಂದ್ರೆ ಗೊತ್ತಲ್ಲ, ಗಂಡ ಸತ್ತ ಚಿತೆಯಲ್ಲೇ ಹೆಣ್ಣು ಆ ಹೆಂಡತಿಯನ್ನ ಜೀವಂತವಾಗಿ ಸುಡ್ತಾ ಇದ್ರು. ನೋಡ್ರಿ, ನಮ್ ಕೈ ಒಂದು ಸುಟ್ರಂದ್ರೆ ಎಷ್ಟು ನೋವಾಗ್ತೈತಿ, ಜೀವಂತವಾಗಿ ಸುಡ್ತಾ ಇದ್ರು. ಆಕೆಗೆ ನಾನು ಒಲ್ಲೆ, ನಾ ಅಗ್ನಿ ಪ್ರವೇಶ ಮಾಡೋದಿಲ್ಲ ಅಂತ ಓಡ್ ಹೋದ್ಲ ಅವಳು. ಓಡ್ ಹೋದ್ರು ಕೂಡ ಆಕಿನ ಎಲ್ಲ ಪುರುಷರು ಅಟ್ಟ ಹಾಸಿ ಓಡಿ ಆಕಿನ ತಗೊಂಬಂದ ಗಿಡಕ್ಕೆ ಕಟ್ಟಿ ಆಕಿ ಎಲ್ಲ ಸುತ್ತಾರ್ದ ಆಕಿಗೆ ಕಟ್ಟಿಗೆಯನ್ನ ಹಾಕಿ ಸುಟ್ಟು ಬಿಟ್ರು ಜೀವಂತವಾಗಿ. ಇದು ರಾಜಾರಾಮ್ ಮೋಹನ್ ರಾಯರಿಗೆ ಬಹಳಷ್ಟು ದುಃಖದ ಸಂಗತಿ. ಆಕಿ ಅವ್ರ ಜೊತೆ ಆಟ ಆಡ್ತಿತ್ತ ಹುಡುಗಿ. ಅವಾಗಿಂದ ಅವ್ರು ಏನ್ ಮಾಡಿದ್ರು ಅಂದ್ರೆ ಇದ್ರ ಬಗ್ಗೆ ಹೋರಾಟ ಮಾಡ್ಕೊಂತ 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 ಬಂದ್ರು. ಕಡೆಗೆ ಅವ್ರಿಗೆ ಫಲ ಸಿಕ್ತು. ಆದ್ರೂ ಕೂಡ ಕೆಲವೊಂದು ಸಮಾಜದಲ್ಲಿ ಆ ಕಡೆ ಈ ಕಡೆ ಕಣ್ಣು ತಪ್ಪಿಸಿ ಏನ್ ಮಾಡ್ತಿದ್ರು ಅಂದ್ರ ಸತಿ ಸಹಗಮನ ಪದ್ಧತಿ ಮಾಡ್ತಿದ್ರು. ಆದ್ರ ಇದನ್ನ ಕಂಡಂತಹ ಈ ಮಹಿಳಾ ಮಣಿಗಳು ಏನದಾರಲ್ಲ ಇವರು, ಇದು ನಮ್ಮ ದೇಶದ ಸಂವಿಧಾನದಲ್ಲಿ ಲಿಖಿತ ರೂಪದಲ್ಲಿ ಬರ್ಲೇಬೇಕು, ಇಲ್ಲ ಅಂದ್ರ ಬಹಳಷ್ಟು ಮಹಿಳೆಯರು ತಮ್ಮ ಜೀವವನ್ನ ಕಳ್ಕೋಬೇಕಾಗ್ತೈತಿ ಅಂತ ಹೇಳಿ ಸಂವಿಧಾನಾತ್ಮಕವಾಗಿ ಅವರು ಇದನ್ನ ರೂಪಿಸಿದಂತಹ ಮಹಾನ್ ತಾಯಿಗಳು. ಇನ್ನು ಬಾಲ್ಯ ವಿವಾಹ ಪದ್ಧತಿ, ಇನ್ನು ತೊಟ್ಟಲ್ದಾಗಿದ್ದಾಗನೇ ಏನ್ ಮಾಡ್ಬಿಡೋದು, ಮದುವೆ ಮಾಡ್ಬಿಡೋದು. ಮುಂದೆ ಹೋದಂಗೆಲ್ಲ ಅವರ ಭಾವನೆಗಳು ಚೇಂಜ್ ಆಗೋದು, ಅವರ ವ್ಯಕ್ತಿತ್ವ ಚೇಂಜ್ ಆಗೋದು, ಹಾಗೂ ಎಲ್ಲವನ್ನ ಆಮೇಲೆ ಏನಾಗ್ತೈತಿ ಅಂತ ಹೇಳಿದ್ರಂದ್ರ ಅವರ ನಡುವೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಬರ್ಬೋದು ಮ್ಯಾಚುರಿಟಿ ಬಂದ್ಮೇಲೆ. ಇದರಿಂದ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ರು, ಪುರುಷರು ಅನುಭವಿಸ್ತಿದ್ರು, ಮಹಿಳೆಯರು ಅನುಭವಿಸ್ತಿದ್ರು, ಆ ಕುಟುಂಬನೂ ಕೂಡ ಅನುಭವಿಸ್ತಿತ್ತು. ಇದನ್ನ ಹೋಗ್ಲಾಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೂ ನಡ್ದಾವ್ರಿ, ಇನ್ನೂ ಹಳ್ಳಿಯಲ್ಲಿ ನಡ್ದಾವ್. ಇಷ್ಟಾದ್ರೂ ಕೂಡ ಸಂವಿಧಾನಾತ್ಮಕವಾಗಿ ಲಿಖಿತ ರೂಪದಲ್ಲಿ ಬಂದರೂ ಕೂಡ ನಡ್ದಾವ್. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಅವಾಗ ನಡೀತಿದ್ವಲ್ಲ ಅಂತ ತಿಳ್ಕೊಂಡು ಮಹಿಳೆಯರ ವಯಸ್ಸು ಹದಿನೆಂಟು ಮದುವೆಗೆ, ಪುರುಷರ ವಯಸ್ಸು ಇಪ್ಪತ್ತೊಂದು ಅಂತ ಹೇಳಿ ಲಿಖಿತ ರೂಪದ ಸಂವಿಧಾನ ಮಾಡ್ಲಿಕ್ಕೆ ಹೋರಾಟವನ್ನ ಮಾಡಿದ್ರು. ಯಾಕಂದ್ರ ಮೇಡಮ್ ಹೇಳ್ತಾರ ಬಾಲ್ಯ ವಿವಾಹ ಮಾಡೋದ್ರಿಂದ ಏನ್ ಆಗ್ತೈತಿ ಅಂತ ಹೇಳಿ ಸ್ವಲ್ಪ ಆಮೇಲೆ ಹೇಳ್ತಾರ ಮೇಡಮ್ ಅವ್ರು, ಇದರಿಂದ ಎಷ್ಟು ಸೈಂಟಿಫಿಕ್ ಆಗಿ ಅದು ಕೆಟ್ಟದಾದದ್ದು ಬಾಲ್ಯ ವಿವಾಹ ಅಂತ ಹೇಳಿ. ನೆಕ್ಸ್ಟ್ ಬಹುಪತ್ನಿತ್ವ ಇತ್ತು, ಎಲ್ಲಾ ಜನಾಂಗದಲ್ಲಿತ್ತು. ಈಗಿನ್ನು ಮುಸ್ಲಿಂದಲ್ಲಿ ಐತಿ, ಎಲ್ಲಾ ಜನಾಂಗದಲ್ಲಿನೂ ಇತ್ತು ಬಹುಪತ್ನಿತ್ವ ಅಂತ ಹೇಳಿ. ಎಲ್ಲ ಸಮಾಜದಲ್ಲಿ ಇತ್ತು. ಗಂಡ್ಸ ಹತ್ತು ಮಾಡ್ಕೊಂಡ್ರು ನಡಿತೈತಿ, ಇಪ್ಪತ್ತು ಮಾಡ್ಕೊಂಡ್ರು ನಡಿತೈತಿ, ಹಂಗಿತ್ತು. ಆದ್ರ ಏಕಪತ್ನಿತ್ವ ಅನ್ನೋದನ್ನ ಜಾರಿ ತರಲಿಕ್ಕೆ, ಸಂವಿಧಾನಾತ್ಮಕವಾಗಿ ಜಾರಿ ತರಲಿಕ್ಕೆ ಈ ಹೆಣ್ಮಕ್ಳು ಬಹಳಷ್ಟು ಹೋರಾಟವನ್ನ ಮಾಡಿದ್ರು. ಒಂದು ಸ್ಲೈಡ್ ಐತಿ, ಸಾವಿತ್ರಿಬಾಯಿ ಫುಲೆ. ನೆಕ್ಸ್ಟ್ ಸ್ಲೈಡ್ ತೋರಿಸ್ರಿ. ಸಾವಿತ್ರಿಬಾಯಿ ಫುಲೆ. ಈ ಅಮ್ಮನಿಗೆ ಎಷ್ಟು ನಮಸ್ಕಾರ ಮಾಡಿದ್ರು ಸಾಕಾಗೋದಿಲ್ಲ. ಸಾವಿತ್ರಿಬಾಯಿ ಫುಲೆ ಮಹಾರಾಷ್ಟ್ರದವರು, ಗಂಡ ಜ್ಯೋತಿಬಾಯಿ ಫುಲೆ ಅವರು ಕೂಡ ಬ್ರಾಡ್ ಮೈಂಡೆಡ್, ಬಹಳಷ್ಟು ಒಳ್ಳೆ ವ್ಯಕ್ತಿತ್ವ ಇರುವಂತ ಪುರುಷ. ತನ್ನ ಹೆಂಡತಿಗೂ ಕೂಡ ಶಿಕ್ಷಣವನ್ನ ಕೊಡಿಸ್ಲಿಕ್ಕೆ ಅವ್ರು ಸಾಥ್ ಕೊಟ್ರು. ಇವ್ರು ಶಿಕ್ಷಣ ಕಲ್ತ ಮೇಲೆ ನಾನು ಎಲ್ಲರಿಗೂ ಶಿಕ್ಷಣ ಕಲಿಸ್ಬೇಕಲ್ಲ ಹೆಣ್ಮಕ್ಳಿಗೆ, ಬಹಳಷ್ಟು ಅಂಧವಿಶ್ವಾಸದಿಂದ ಅವ್ರ ಜೀವನ ಹಾಳಾಗ್ತಾ ಇದೆ ಅಂತೇಳಿ ತಿಳ್ಕೊಂಡು ಅವ್ರು ಏನ್ ಮಾಡಿದ್ರು, ನಾನು ಎಜುಕೇಶನ್ ಕೊಡ್ತೀನಿ ಹೆಣ್ಮಕ್ಳಿಗೆ, ನಾನು ಶಾಲೆ ಕಲಿಸ್ತೀನಿ, ನೀವು ನಂಗೆ ಸ್ವಲ್ಪ ಜಾಗ ಕೊಡ್ರಿ, ನಿಮ್ ಮಕ್ಕಳು ಕಳಿಸ್ರಿ ಅಂತ ಹೇಳಿದ್ರಂದ್ರ ಒಪ್ಲಿಲ್ಲ ಸಮಾಜ. ಎಲ್ಲರೂ ಶಾಂತ ರೀತಿಯಿಂದ ಕೇಳ್ರಿ, ಇವ್ರದ್ದು ಎಂತ ಭಯಾನಕ ಸ್ಟೋರಿ ಐತಿ ಅಂದ್ರ ಸಾವಿತ್ರಿಬಾಯಿ ಫುಲೆ ಅವ್ರದ. ಅವರು ಎಜುಕೇಶನ್ ಕೊಡ್ಲಿಕ್ಕೆ ಅಥವಾ ಶಿಕ್ಷಣವನ್ನ ಕಲಿಸ್ಲಿಕ್ಕೆ ನಾವ್ ಹೆಂಗ್ ಹೋಗ್ತೀವಲ್ಲ ಶಾಲೆಗೆ, ಹಂಗ ಒಂದ್ ಕಡೆ ಒಂದ್ ಪ್ಲೇಸ್ ಒಳಗ್ ಹೋಗ್ತಾ ಇದ್ರ. ಅವ್ರು ಹೋಗುವಾಗ ಸೀರೆ ಉಟ್ಕೊಂಡು ಇನ್ನೊಂದು ಬ್ಯಾಗ್ ಒಳಗ್ ಇನ್ನೊಂದ್ ಸೀರೆ ಇಟ್ಕೊಂಡು ಹೋಗ್ತಿದ್ರು ಅವ್ರು. ಇನ್ನೊಂದ್ ಬ್ಯಾಗ್ ಒಳಗ ಚಲೋ ಸೀರೆ ಇಟ್ಕೊಂಡು ಹೋಗ್ತಿದ್ರ. ಹೋಗುವಾಗ ಅವರಿಗೆಲ್ಲ ಇವರ ವಿರೋಧಿ ಇರುವವರು ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಯಾರೇ ಇರ್ಬೋದು, ಕೆಸರನ್ನ ಚೆಲ್ತಾ ಇದ್ರು ಅವರಿಗೆ, ಮಣ್ಣನ್ನ ಚೆಲ್ತಾ ಇದ್ರು, ಟಮಾಟಿ ಚೆಲ್ತಾ ಇದ್ರು, ಏನ್ ಬೇಕಾದ ಕೈ ಸಿಗ್ತಾ ಇದ್ರು. ಒಟ್ಟ ಅವ್ರು ವಿಚಲಿತ ಆಗ್ಲಿಲ್ಲ. ನಾವ್ ಏನ್ರ ಅಂದ್ರೆ ಸಾಕು ಬ್ಯಾಡ್ ಬಿಡು ಅಂತ ಕುಂತು ಬಿಡ್ತೇವೆ. ಅವ್ರಷ್ಟು ಚಲ್ಲಿದ್ರು ಇಲ್ಲ, ನನ್ನಂಗ ನನ್ನ ಎಲ್ಲ ಹೆಣ್ಮಕ್ಳು ಶಾಲೆ ಕಲಿಬೇಕು, ನನ್ನ ಬಳಗ ಶಾಲೆ ಕಲಿಬೇಕು ಅನ್ನೋ ದೃಢ ಮನಸ್ಸಿತ್ತವ್ರು. ಅವ್ರು ಸೀದಾ ಏನ್ ಚಲ್ಲಿದ್ರು ಚಲ್ಲಿ ಅಂತ ಸೀದಾ ಹೋಗ್ತಿದ್ರು. ಹೋಗಿ ಅಲ್ಲಿ ಕುಂದಿರ್ತಿದ್ರು. ಕುಂತ ಆ ಕೆಸರಿನಿಂದ ಮುಖ ಎಲ್ಲ ತೊಳ್ಕೊತಿದ್ರು, ಕೈಕಾಲು ತೊಳ್ಕೊತಿದ್ರು. ಆ ಬಟ್ಟೆಯನ್ನ ಚೇಂಜ್ ಮಾಡಿ ಬ್ಯಾಗ್ ನಲ್ಲಿರುವಂತಹ ಚಲೋ ಬಟ್ಟೆಯನ್ನು ಹಾಕೊಂಡು ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಿದ್ರು, ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾ ಇದ್ರು.
ಆಮೇಲೆ ಬರುವಾಗ ಮತ್ತೆ ಅದೇ ಕೆಸರಿನ ಸೀರೆ ಉಟ್ಕೊಂಡು ಬರ್ತಿದ್ರು. ಬಾಳ್ ಹೋರಾಟ ಮಾಡಿದ್ರು. ಎಲ್ಲಾರ್ಗೂ ಲೆಟರ್ ಬರಿತಿದ್ರು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸ್ರಿ, ಹಂಗ ಹಿಂಗ ಹೋರಾಟ ಮಾಡ್ತಿದ್ರು. ಆದ್ರೂ ಕೂಡ ಅವರ ಪ್ರಯತ್ನ ಯಾವಾಗ ಫಲ ಆಯ್ತು ಅಂದ್ರೆ, ಈ ಐದು ಹದಿನೈದು ಹೆಣ್ಣು ಮಕ್ಕಳದಾರಲ್ಲ, ಇವರು ಸಂವಿಧಾನಾತ್ಮಕವಾಗಿ ಅದನ್ನ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಹಕ್ಕು ಅಂತ ಹೇಳಿ ರೂಪಿಸಿದ್ದು. ಅವಾಗ ಶಿಕ್ಷಣವನ್ನ ಅಡ್ಮಿಷನ್ ಅನ್ನ ತಗೊಳ್ಳೋರು ಕನ್ನಡ ಶಾಲೆಯೊಳಗೆ. ಅಲ್ಲಿ ತನ ಅಡ್ಮಿಷನ್ ಸರಿಯಾಗಿ ಇರ್ತಿದ್ದಿಲ್ಲ, ಹೆಣ್ಮಕ್ಳಿಗೆ ಅಡ್ಮಿಷನ್ ಕೊಡೋದು ಕಷ್ಟ ಇರ್ತಿತ್ತು. ನೋಡ್, ಈ ರೀತಿ ಹೋರಾಟಿದಂತಹ ಮಹನೀಯರು. ಇದು ಒಂದು ನಮ್ಗೆ ಅವರೆಲ್ಲ ನೆನೆಸ್ಕೊಳ್ಳಿಕ್ಕೆ ಒಂದು ಅವಕಾಶ ಇದು. ನೋಡ್ರಿ, ಅವ್ರ ಎಷ್ಟು ತ್ಯಾಗ. ನಾವು ಒಂದು ದಿನ ಮನೆ ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ. ಈ ಸಂವಿಧಾನವನ್ನ ರಚಿಸ್ಬೇಕಾಗಿದ್ರು ಅಂದ್ರೆ ಸಾಕಷ್ಟು ವರ್ಷ ಅವರು ನಿದ್ದೆಗೆಟ್ಟ ನಿದ್ದೆಗೆಟ್ಟ. ಸೊ ಅವರ ಒಂದು ತ್ಯಾಗವನ್ನ ನಾವು ಇವತ್ತ ಸ್ಮರಿಸೋಣ. ನೀವೇನ್ರಿ ಇದು ಇವರೆಲ್ಲ. ನೆಕ್ಸ್ಟ್ ನೋಡ್ರಿ, ಮದರ್ ತೆರೇಸಾ ಶಾಂತಿಗಾಗಿ ನೊಬೆಲ್ ಪಾರಿತೋಷಕವನ್ನ ಪಡೆದ್ರು. ನೆಕ್ಸ್ಟ್ ಇವರು ಸುಧಾಮೂರ್ತಿ, ನಿಮಗ್ ಗೊತ್ತಲ್ಲ. ಇವರು ಹೆಣ್ಣು ಮಕ್ಕಳ ಇತ್ತು, ದೇವದಾಸಿ ಪದ್ಧತಿ, ಹೆಣ್ಮಕ್ಳಿಗೆ ದೇವರಿಗೆ ಬಿಟ್ಬಿಡೋದು, ಹೆಣ್ಮಕ್ಳಿಗೆ ದೇವರಿಗೆ ಬಿಟ್ಬಿಡೋದು ಅಂತ ಹೇಳಿ ಕೆಟ್ಟ ಅನಿಷ್ಟ ಪದ್ಧತಿ ಇತ್ತು. ಈ ಅನಿಷ್ಟ ಪದ್ಧತಿಯನ್ನ ಹೋಗಲಾಡಿಸ್ಬೇಕು. ನೋಡ್ರಿ, ಅವ್ರ ಎಜುಕೇಶನ್ ಯಾವ್ದು? ಇಂಜಿನಿಯರಿಂಗ್, ಹೈ ರ್ಯಾಂಕ್ ಸ್ಟೂಡೆಂಟ್, ಕರ್ನಾಟಕಕ್ಕೆ ಮೆಕ್ಯಾನಿಕಲ್ದೊಳಗ ರ್ಯಾಂಕ್ ಪಡೆದಂತ ಸ್ಟೂಡೆಂಟ್. ಚಲೋತ್ನಾಗ ಸ್ಯಾಲ್ರಿ ಕೊಡ್ತಿದ್ರು, ಚಲೋ ಇನ್ಕಮ್ ಇತ್ತು. ಯಾಕೆ ಬೇಕಾಗಿತ್ತು ಇವರಿಗೆ? ಯಾಕೆ ಬೇಕಾಗಿತ್ತು? ಇವರು ಏನ್ ಮಾಡಿದ್ರು ಅಂತ ಹೇಳಿದ್ರಂದ್ರ, ಹದಿನೈದು ವರ್ಷ ಸತತವಾಗಿ ದೇವದಾಸಿ ಪದ್ಧತಿಯನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು. ನೋಡ್ರಿ, ಒಂದು ದಿನ ಅಲ್ಲ, ನಾವು ಒಂದು ದಿನ ಮನೆಯಿಂದ ಹೊರಬೇಕಾ ಬರ್ಬೇಕಾಗಿದ್ರು ವಿಚಾರ ಮಾಡ್ತೀವಿ. ಹದಿನೈದು ಹದಿನೈದು ವರ್ಷಗಳ ಕಾಲ ಹದಿನೈದು ವರ್ಷಗಳ ಕಾಲ ಇವರು ಸತತವಾಗಿ ಪ್ರಯತ್ನ ಪಟ್ರು. ಅವರು ದೇವದಾಸಿಯರೆಲ್ಲೆಲ್ಲಾದ್ರೂ ಹುಡ್ಕೊಂಡು ಹೋಗ್ತಿದ್ರು. ಅವ್ರು ಹುಡುಕೊಂಡು ಹೋಗಿ ಅವರಿಗೆ ಕೌನ್ಸಿಲಿಂಗ್ ಮಾಡ್ತಿದ್ರು. ಯಾಕಂದ್ರೆ ಇದು ಮಾನಸಿಕವಾದಂಥದ್ದು. ಇದು ಕೌನ್ಸಿಲಿಂಗ್ ಮಾಡ್ತಿದ್ರು, ಅವರಿಗೆ ಅದರಿಂದ ಹೊರಗೆ ತರ್ತಿದ್ರು, ಅವರಿಗೆ ಬೇರೆ ಉದ್ಯೋಗದಲ್ಲಿ ತೊಡಗಿಸ್ಲಿಕ್ಕೆ ಸಹಾಯವನ್ನ ಮಾಡ್ತಾ ಇದ್ರು. ಮಾಡಿ ಅವರಿಗೆ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬಂದ್ರು. ಹೆಂಗ್ ನಾರ್ಮಲ್ ಲೈಫ್ ಲೀಡ್ ಮಾಡ್ತಿರಲ್ಲ, ನೀವು ದುಡ್ಡು ತಿನ್ರಿ ಅಂತ ಹೇಳಿ. ಸೊ ಅಂತ ಒಂದು ಪುಣ್ಯಾತ್ಮಿ ಇನ್ನೂ ಆದ್ರೂ ನಮ್ಗೆ ನೋಡ್ಲಿಕ್ಕೆ ಸಿಗ್ತಾಳ. ಅಷ್ಟು ಇದ್ರೂ ಕೂಡ ಆ ರೀತಿ ಮಾಡಿದಂತ ಒಬ್ಬ ಮಹಾತ್ಮ ವ್ಯಕ್ತಿ. ನೆಕ್ಸ್ಟ್, ಇವರು ಸಣ್ಣವರಿದ್ದಾಗ ಇವರು ಬಹಳಷ್ಟು ಕಾಯಿಲೆಯಿಂದ ಬಳಲ್ತಾ ಇದ್ರು.
ಕಾಯಿಲೆಯಿಂದ ಬಳಲ್ತಾ ಇರೋದ್ರಿಂದ ಇವ್ರಿಗೆ ಏನೋ ಆಗೋದೇ ಇಲ್ಲ, ಬಿಡೋಗಿಲ್ಲ, ಏನೋ ಆಗೋದೇ ಇಲ್ಲ ಅನ್ನಂಗ ಅವ್ರ ಟೀಚರ್ಸ್ ಎಲ್ಲ ಇದ್ರು. ಆದ್ರೂ ಕೂಡ ಅವರಿಗೆ ಮನಸ್ಥೈರ್ಯ ಹೆಂಗ ಅಂತ ಹೇಳಿದ್ರಂದ್ರ, ನಾನು ಆಟ ಆಡ್ಬೇಕು, ನಾನು ಎಲ್ಲರಂಗ ಕುಣಿಬೇಕು, ನಲ್ದಾಡ್ಬೇಕು ಅಂತ ಹೇಳಿ ಆ ಅನಾರೋಗ್ಯವನ್ನ ನೆಗ್ಲೆಕ್ಟ್ ಮಾಡಿದ್ರು ಅವರು. ನೆಗ್ಲೆಕ್ಟ್ ಮಾಡಿ ತನ್ನ ಗುರಿಯನ್ನ ಸಾಧಿಸ್ಲಿಕ್ಕೆ ಸತತವಾಗಿ ಪ್ರಯತ್ನ ಮಾಡಿದಂತಹ ಮಹಿಳೆ. ಇಷ್ಟು ಬಂಗಾರದ ಪದಕಗಳನ್ನ ಅಥ್ಲೆಟಿಕ್ಸ್ ನಲ್ಲಿ ಯಾರು ತಂದುಕೊಟ್ಟಿಲ್ಲ, ಅಷ್ಟು ಅಥ್ಲೆಟಿಕ್ಸ್ ನಲ್ಲಿ ಬಂಗಾರದ ಪದಕ ತಂದುಕೊಟ್ಟಂತ ಸಾಮಾನ್ಯವಾದ ಮಹಿಳೆ, ಅಸಾಮಾನ್ಯವಾದಂತಹ ಸಾಧನೆ. ನೋಡಿ, ಕಲ್ಪನಾ ಚಾವ್ಲಾ ಇವರು ಕೂಡ ಗಗನಯಾತ್ರೆಯಲ್ಲಿ ತೀರ್ಕೊಂಡು ಹೋದ್ರು. ಬಟ್ ಬಹಳಷ್ಟು ಧೈರ್ಯ ಧೈರ್ಯದಿಂದ ಇರುವಂತಹ ವ್ಯಕ್ತಿ ಇವರು. ಬಾಹ್ಯಾಕಾಶದಲ್ಲಿ ಕೆಲಸ ಮಾಡಿದಂತಹ ಮಹಿಳೆ. ಇವಾಗಂತೂ ದ್ರೌಪದಿ ಮುರ್ಮು ನೀವು ನೋಡ್ರಲ್ಲ, ಇವರು ಕೂಡ ಬಹಳ ಸಾಮಾನ್ಯವಾದಂತಹ ಇದರಿಂದ ಬಂದ, ಬಹಳಷ್ಟು ಕಷ್ಟಪಟ್ಟಾರ ಅವರು. ನಮ್ಮಂಗ ಮಿಡ್ಲ್ ಕ್ಲಾಸ್ ಇಲ್ಲ ಅವರು, ಬಹಳ ಪುವರ್ ಇರುವಂತಹ ಮಹಿಳೆ. ಇವಾಗ ಏನದಾರ ನೋಡ್ರಿ, ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರಂದ್ರ ಅವರ ಆತ್ಮ ಸ್ಥೈರ್ಯ. Kiran Bedi police officer, police ಒಂದು ಒಂದು ಕಪ್ಪ ಚುಕ್ಕೆ ಇಲ್ಲದಂತೆ ಕೆಲಸ ಮಾಡಿದಂತಹ police officer. So next Lata, ಇವರು ತಮ್ಮ ಗಾಯನದಲ್ಲಿ ಸಾಕಷ್ಟು ಸಾಧನೆಗೈದಂತಹ ಮಹಿಳೆ, ಹೌಸ್ ವೈಫ್. ಇವ್ರು ಎಲ್ಲದಕ್ಕಿಂತ ದೊಡ್ಡ ಕೆಲಸ ಇಪ್ಪತ್ನಾಲ್ಕು ತಾಸು ಕೆಲಸ, ಮುನ್ನೂರ ಅರವತ್ತೈದು ದಿನ ಕೆಲಸ, ಒಂದು ದಿನಾನೂ ರೆಸ್ಟ್ ಇಲ್ಲ. No retirement,
No payment.
no payment. So ಇವರದು ಒಂದು ದೊಡ್ಡದಾದಂತಹ ಕಾರ್ಯನಂತ ಹೇಳ್ಬೋದು. ಸೊ ಇಲ್ಲಿವರೆಗೂ ನಾನು ಹೇಳಿದ್ನಲ್ಲ, ಇಷ್ಟ ಇಷ್ಟ ಇಲ್ಲಿ ತನಕ ನಾವು ಸ್ಲೈಡ್ಸ್ ಗಳನ್ನ ನೋಡಿದ್ವಲ್ಲ, ಈ ಸ್ಲೈಡ್ಸ್ ನಲ್ಲಿ ನೀವು ನೋಡಿರ್ಬೋದು ಸಾಧನೆ ಮಾಡಿದಂತ ಅವರು ನಮ್ಮಂಗ ಹೆಣ್ಣು ಮಕ್ಕಳಾಗಿ ಹುಟ್ಟಿದಾರ, ಸಾಮಾನ್ಯ ಹೆಣ್ಣು ಮಕ್ಕಳು. ಅವ್ರಿಗೂ ಎಲ್ಲ ಬರುತ್ತೆ, ಅಡಿಗೆ ಮಾಡ್ತಾರ ಎಲ್ಲ ಮಾಡ್ತಾರ, ಮಕ್ಕಳಿಗೆಲ್ಲ ಸಂಭಾಳಿಸ್ತಾರ, ಎಲ್ಲ ಮಾಡ್ತಾರ. ಅದ್ರ ಜೊತೆಗೆ ಇದನ್ನ ಮಾಡ್ಯಾರ, ಅದ್ರ ಜೊತೆಗೂ ಇದನ್ನ ಮಾಡ್ಯಾರ.
सब के करे नाला काम करे नाला के।
ಸೊ ಆ ರೀತಿ ಅವರಿಗೆ ಸಾಮರ್ಥ್ಯ ಬರ್ಲಿಕ್ಕೆ ಕಾರಣ ಏನು? ಯಾಕೆ ಅವ್ರು ಆ ರೀತಿ ಆದ್ರು, ನಾವ್ ಯಾಕೆ ಆಗ್ತಾ ಇಲ್ಲ?
और बोलता ते ते का करायला बोला लगा तो काय माहिती।
ಕೆಲವೊಬ್ಬರಿಗೆ ಪ್ರಶ್ನೆ ಇರ್ಬೋದು. ನಿಮ್ಮಲ್ಲಿನೂ ಕೂಡ ಬಹಳಷ್ಟು ಜನ ಟ್ಯಾಲೆಂಟೆಡ್ ಇದ್ದಾರೆ, ಅದೇ ರೀ, ನಾನು ಆ, ಇಲ್ಲ ಅನ್ನೋದಿಲ್ಲ. ಹೌದಾ? ಯಾಕೆ ಆಗ್ತಾ ಇದೆ? ಸೊ ಅದನ್ನ ನಾನು ಇಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
क्या बोलते तीनों क्या बोलते।
ಸಾಮಾನ್ಯವಾದಂಥ ಮಹಿಳೆ, ಮೊನ್ನೆ ಮೈಸೂರಿನ ಅನಂತಪುರಂನಲ್ಲಿ ಸ್ಮಶಾನದಲ್ಲಿ ಕಾವೇರಮ್ಮ ಎಂಬ ಒಬ್ಬ ಮಹಿಳೆ ಅದಾಳ. ನೀವು ಹೋಗಿ ನೋಡ್ಬೋದು. ಮೈಸೂರಿನ ಅನಂತಪುರಂನಲ್ಲಿರುವಂತಹ ಕಾವೇರಮ್ಮ ಎಂಬ ಒಬ್ಬ ಮಹಿಳೆ ಇದ್ದಾಳ. ಆಕಿ ಸ್ಮಶಾನದಲ್ಲಿ ಇರ್ತಾಳ. ಆಕೆ ಮಕ್ಕಳು ಇರ್ತಾರ. ಸಣ್ಣ ಗುಡಿಸ್ನ ಕಟ್ಕೊಂಡದಾಳ ಆಕಿ. ಗಂಡ ತೀರ್ ಹೋದ. ಆಕಿಗೆ ಎಜುಕೇಶನ್ ಇದ್ದಿದ್ದಿಲ್ಲ, ಆಕಿಗೆ ಏನು ಗೊತ್ತಿಲ್ಲ, ಯಾವ ದುಡಿಮೆನೂ ಗೊತ್ತಿಲ್ಲ ಆಕಿಗೆ. ಎಜುಕೇಶನ್ ಇದ್ರ ಆ ರೀತಿ ಪರಿಸ್ಥಿತಿ ಬರ್ತಿದ್ದಿಲ್ಲ ಆಕಿಗೆ. ಆದ್ದರಿಂದ ಆಕಿ ಸ್ಮಶಾನದಲ್ಲಿ ಇಟ್ಕೊಂಡು ಆಕಿಗೆ ಏನೂ ಬರೋದಿಲ್ಲ. ಆಕಿ ಗುಂಡಿ ತೋಡ್ತಾಳೆ. ಹೆಣಗಳ ಬಂದಕ್ಕ ಉಳ್ಳಿಕ್ಕೆ ಗುಂಡಿ ತೋಡ್ತಾಳ. ಒಂದು ಗುಂಡಿ ತೋಡಿದ್ರೆ ಎರಡ್ನೂರು ರೂಪಾಯಿ ಆಕಿಗೆ, ಎರಡ್ನೂರು ರೂಪಾಯಿ ಆಕಿಗೆ. ಅದ್ ಆದ್ರಿಂದ ಆ ಗುಡಿಸ್ನ ನಾವ್ ನೋಡ್ರಿ, ಸ್ಮಶಾನಕ್ಕೆ ಹಗ್ಲತ್ತ ಹೋಗ್ಬೇಕಂದ್ರ ಅನ್ಸ್ತೆ. ಆಕಿ ಅಲ್ಲೇ ಆಕಿ ವಾಸ, ಆಕಿ ಅಲ್ಲೇ ಜೀವನ, ಆಕಿ ಮಕ್ಕಳ ಪ ಪೋಷಣೆ ಪಾಲನೆ ಎಲ್ಲ ಅಲ್ಲೇ ಆಕಿದ. ಅಂದಾಗ ಆಕಿ ಎಷ್ಟು ಧೈರ್ಯ ತೆಗೆದುಕೊಂಡಿರ್ಬೇಕು. ಆ ಸಾಮಾನ್ಯವಾದಂಥ ಶಕ್ತಿ ಎಲ್ಲಿತ್ರ ಬಂದಿರ್ಬೇಕು ಆಕಿಗೆ, ಧೈರ್ಯ ಎಲ್ಲಿತ್ರ ಬಂದಿರ್ಬೇಕು ಅಲ್ಲ? ಮೊನ್ನೆ ಆಂಬುಲೆನ್ಸ್ ಒಂದು ಬೆಂಗಳೂರಲ್ಲಿ ಒಬ್ಬಳ ಹೆಣ್ಮಗಳು ಆಂಬುಲೆನ್ಸ್ ಅನ್ನ ಓಡಿಸ್ತಾಳ. ಗಂಡ ತೀರ್ ಹೋದ್ಮೇಲೆ ಅವನ ಕಾಯಕವನ್ನ ಆಕಿ ಮಾಡ್ತಾಳ, ಆಂಬುಲೆನ್ಸ್ ಅನ್ನ ಓಡಿಸ್ತಾಳ. ಆಂಬುಲೆನ್ಸ್ ಅನ್ನ ಓಡಿಸಿ ಆಕಿ ಎಲ್ಲ ಕಲ್ತ್ಲ. ಆಮೇಲೆ ಒಂದು ಆಂಬುಲೆನ್ಸ್ ಇದ್ದಿದ್ದು ಏಳು ಆಂಬುಲೆನ್ಸ್ ಅನ್ನ ಮಾಡಾಳ ಇವಾಗ. ಆಮೇಲೆ ರೀಸೆಂಟ್ ಆಗಿ ಒಂದು ಹುಡುಗ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಾಗ, ರೀಸೆಂಟ್ ಆಗಿ ಆಕ್ಸಿಡೆಂಟ್ ಆಗಿ ಬಿದ್ದಾಗ, ರಕ್ತಪಾತವಾಗಿ ಬಿದ್ದಾಗ ಯಾರು ಮುಟ್ಲಿಲ್ಲ ಅವನ್ನ, ಮುಟ್ಲಿಲ್ಲ ಅಂತ ಅವಂಗ. ಆಕೆ ಹೋಗಿ ಆಕಿನ ಎತ್ತಿ ಟ್ರಾವಲಿ ಒಳಗೆ ಹಾಕೊಂಡು, ಆಂಬುಲೆನ್ಸ್ ಒಳಗೆ ಹಾಕೊಂಡು, ಅವ್ನ್ಗೆ ಆಕ್ಸಿಜನ್ ಹಚ್ಚಿ ಅವನ್ಗೆ ಒಬ್ಬಕ್ಕೆ ಕರ್ಕೊಂಡು ಹೋಗಿ ಹಾಸ್ಪಿಟಲ್ ಒಳಗೆ ಅಡ್ಮಿಟ್ ಮಾಡ್ಯಾಳ. ನೋಡ್ರಿ, ಹೆಣ್ಣು ಮನಸ್ಸು ಮಾಡಿದ್ರೆ ಹೆಂಗೈತಿ ಅಂತ ಹೇಳಿ. ಅದಕ್ಕೆ ನಾವು ನಮ್ಮನ್ನ ನಾವು ಯಾಕೆ ನಾವು ಶಕ್ತಿ ನಮ್ ನಾವ್ರಿ ಹೆಣ್ಣು, ನಮ್ಗೆ ಏನಾಗದೈತಿ, ನಾವ್ರಿ ಹೆಣ್ಣಾಗ ಹುಟ್ಟೀವಿ, ಈ ರೀತಿ ಬೇಡ ಅಂತ ಎಲ್ಲ ಮಾಡ್ಬೋದು. ನಿಮ್ಮಲ್ಲೇ ಐತಿ ಶಕ್ತಿ, ನೀವು ಅದನ್ನ ಅರ್ಥಕೊಳ್ಬೇಕಷ್ಟೇ. ಇನ್ನು ಈಗ ನಾವು ಹೆಂಗ್ ಜಾಗೃತ ಆಗ್ಬೇಕು ಅನ್ನೋದನ್ನ ನಾನು ಒಂದ್ ಸ್ವಲ್ಪ ಹೇಳ್ತೀನಿ ನಿಮ್ಗ.
हो नाती ले।
ಇಲ್ಲಿ ಮಹಿಳೆಗೆ ನಾವು ನಮ್ಮ ದೇಶದಲ್ಲಿ.
ಮಹಿಳೆಯನ್ನ ಬಹಳ ವಿಶೇಷವಾದಂತಹ ಸ್ಥಾನವನ್ನ ಕೊಡ್ತೇವೆ. ಅವಳ ವಿಶೇಷ ವಿಭೂತಿಯನ್ನು ಪ್ರಕೃತಿದತ್ತವಾಗಿ ಮೂರು ರೀತಿಯಲ್ಲಿ ನಾವು ವಿಭಾಗ ಮಾಡ್ತೇವೆ. ಒಂದು ಕರ್ತೃತ್ವ ಶಕ್ತಿ, ನೇತೃತ್ವ ಶಕ್ತಿ, ಮಾತೃತ್ವ ಶಕ್ತಿ ಅಂತ ಹೇಳಿ. ಕರ್ತೃತ್ವ ಶಕ್ತಿ ಅಂದ್ರೆ ಏನು? ಕ್ರಿಯಾಶೀಲತೆ ಅಂತ. ನಮ್ಮ ದೇಹವನ್ನಾಗ್ಲಿ, ನಮ್ಮ ಮನಸ್ಸನ್ನಾಗ್ಲಿ, ಬುದ್ಧಿಯನ್ನಾಗ್ಲಿ ನಾವು ಎಷ್ಟು ಉಪಯೋಗ ಮಾಡ್ಕೊಂಡು ಹೋಗ್ತೀವಲ್ಲ ಅಷ್ಟು ಅದರ ಅದರ ಶಕ್ತಿ ಅಷ್ಟ ಹೆಚ್ಚಾಕೋತ ಹೋಗ್ತೈತಿ. ನೋಡ್ರಿ, ನೀವು ಎಷ್ಟು ಫಾರ್ ಎಕ್ಸಾಂಪಲ್ ಒಂದ್ ರೊಟ್ಟಿ ಬಡಿಬೇಕಾದ್ರೆ ಅದೇ ಕೆಡತ್ತ, ನೆಕ್ಸ್ಟ್ ರೊಟ್ಟಿ ಇನ್ನೂ ಚೆನ್ನಾಗ್ ಆಗ್ತೈತಿ. ಹಿಂಗ್ ಹೆಂಗ್ ಹೆಂಗ್ ಮಾಡ್ಕೊಂತ ಹೋಗ್ತೀರ ಹಂಗ ಚಂದ, ಪ್ರತಿಯೊಂದು ಹಂಗೆ. ಸೊ ಯಾವ ತಾಯಿ ಲವಲವಿಕೆಯಿಂದ, ಯಾವ ಸ್ತ್ರೀ ಲವಲವಿಕೆಯಿಂದ ಇರ್ತಾಳೋ, ಕ್ರಿಯಾಶೀಲವಾಗಿರ್ತೈತೋ, ಅವಳನ್ನ ನಂಬಿಕೊಂಡಂತಹ ಮಕ್ಕಳು, ಅವಳ ನಂಬಿಕೊಂಡಂತಹ ಪರಿವಾರ, ಅವಳ ನಂಬಿಕೊಂಡಂತಹ ಪರಿಸರ ಲವಲವಿಕೆಯಾಗಿ ಇರುತ್ತೆ. ನಂಬ್ತೀರಾ? ಯಾವ ತಾಯಿ ಸೋಮಾರಿಯಾಗಿ ಒಂದ್ ಕಡೆ ಕೂತು ಬಿಟ್ಟಿರ್ತಾಳ, ಅವಳ ಮುಂದೆ ಮಕ್ಕಳು ಕೂಡ ಸೋಮಾರಿಯಾಗಿ ಕೂಡ್ತಾರೆ. ಆದ್ದರಿಂದ ನಾವು ನಮ್ಮಲ್ಲಿರುವಂತಹ ಲವಲವಿಕೆ ಶಕ್ತಿ, ಕ್ರಿಯಾಶೀಲ ಶಕ್ತಿಯನ್ನ ನಾವು ಜಾಗೃತಗೊಳಿಸ್ಬೇಕು, ಐತಿ ಜಾಗೃತಗೊಳಿಸ್ಬೇಕು. ಸೊ ಅದಕ್ಕೆ ಒಂದು ಸಣ್ಣ ಉದಾಹರಣೆ ನನ್ಗೆ ಹೇಳ್ಬೇಕಂತ ಐತಿ, ನೀವು ಟೈಮ್ ಕೊಟ್ರೆ ಹೇಳ್ತೇನೆ, ಭಾಳ ಟೈಮ್ ಬೇಡ ಅಂದ್ರೆ ಕಟ್ ಮಾಡ್ಬಿಡ್ತೇನೆ. ಭಾಳ ಇಂಟ್ರೆಸ್ಟಿಂಗ್ ಇದಾವ. ತೇನ್ ಸಿಂಗ್ ಅಂತೇಳಿ, ತೇನ್ ಸಿಂಗ್ ನೀವು ನೋಡ್ರಲ್ಲ, ತೇನ್ ಸಿಂಗ್ ಅಂತೇಳಿ ಒಬ್ಬ ಮೌಂಟ್ ಎವರೆಸ್ಟ್ ಹತ್ತಿದಂತಹ ಮೊದಲ ವ್ಯಕ್ತಿ, ಮೌಂಟ್ ಎವರೆಸ್ಟ್ ಅನ್ನ ಏರಿದಂತಹ ಮೊದಲ ವ್ಯಕ್ತಿ. ಅವನ ಮೌಂಟ್ ಎವರೆಸ್ಟ್ ಅನ್ನ ಹತ್ಲಿಕ್ಕೆ ತಾಯಿ ಕಾರಣ ಅಂತ ಹೇಳ್ತೇವೆ ನಾವು. ತಾಯಿ ಕಾರಣ ಹೆಂಗಪ್ಪ ಆಕಿ ತಾಯಿ ಕಾರಣ ಅಂತ ಹೇಳಿದ್ಲಂದ್ರ, ತಾಯಿ ಏನ್ ದೊಡ್ಡ ಎಜುಕೇಶನ್ ಪಡೆದವಳಲ್ಲ ಏನಿಲ್ಲ, ಅವಳು ಕುರಿಗಳನ್ನ ಮೇಯಿಸ್ತಾ ಇದ್ಲು. ಕುರಿಗಳನ್ನ ಮೇಯಿಸ್ತಾ ಇದ್ಲು ತಾಯಿ. ಕುರಿಗಳನ್ನ ಮೇಯಿಸ್ಲಿಕ್ಕೆ ಆಕಿ ಗುಡ್ಡ ಕಡೆ ಕರ್ಕೊ, ಅದು ಮೌಂಟ್ ಎವರೆಸ್ಟ್ ಐತ್ಲ ಆ ಕಡೆ ಆಜು ಬಾಜು ಕರ್ಕೊಂಡು ಹೋಗ್ತಾ ಇದ್ಲು. ಅವಕ್ಕೆಲ್ಲ ಮೇಯಕ್ ಬಿಟ್ಟು ಮೌಂಟ್ ಎವರೆಸ್ಟ್ ತುದಿಯನ್ನ ನೋಡ್ಕೋತ ಕೂತ್ ಬಿಡ್ತಿದ್ಲು. ಬರೀ ಅದನ್ನ ನೋಡೋದಕ್ಕೆ. ಅವಾಗ ತೇನ್ ಸಿಂಗ್ ಬಂದ್ ಕೇಳ್ದ, ಅಮ್ಮ ನೀನ್ ಯಾಕದ ನೋಡ್ತಿರ್ತಿ ದಿನ ಅಂತ ಹೇಳಿ ಹೇಳ್ದಾಗ ತಾಯಿ ಅಂದ್ಲ, ಮಗ ನಾನ್ ಅದನ್ನ ಹತ್ಬೇಕಂತ ನಾನ್ ಬಾಳ್ ಸಲ ಟ್ರೈ ಮಾಡಿದೆ, ಟ್ರೈ ಮಾಡಿದ್ಲಕ್ಕೆ ಹತ್ತೋದು ಇಳಿಯೋದು ಮಾಡಿದ್ಲು, ಮಾಡ್ದೆ ನನ್ಗಾಗ್ಲಿಲ್ಲ ಮಗನೇ, ನೀನ್ ಹತ್ಬೇಕು ಅನ್ನೋ ನನ್ಗೆ ಆಸೆ ಅಂತ ಹೇಳಿದ್ಲು. ಅದೇ ದಿನದಿಂದ ಅವನು ಪ್ರಯತ್ನ ಪಟ್ಟು ಆ ಮೌಂಟ್ ಎವರೆಸ್ಟ್ ಅನ್ನ ಹತ್ತಿದಂತಹ ಮೊದಲ ವ್ಯಕ್ತಿ ತೇನ್ ಸಿಂಗ್. ಇನ್ನು ನೆಕ್ಸ್ಟ್ ನೇತೃತ್ವ ಶಕ್ತಿ ಅಂತ ಹೇಳ್ತೇನೆ ನೋಡ್ರಿ. ತಾಯಿ ಕ್ರಿಯಾಶೀಲವಾಗಿ.
ಅಂದ್ರೆ ಮಗ ಎಷ್ಟು ಕ್ರಿಯಾಶೀಲ ಆಗ್ತಾನ ಅನ್ನೋದಕ್ಕ ಒಂದು ಉದಾಹರಣೆ ಇದೆ. ಇನ್ನು ನೇತೃತ್ವ ಶಕ್ತಿ, ಇದಕ್ಕ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತೀವಿ ನಾವು. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಥವಾ ಸಾಮಾಜಿಕ ಉತ್ತರದಾಯಿತ್ವ ಅಂತ ಹೇಳ್ತೇವೆ. ಹೆಣ್ಣು ಮಕ್ಕಳಲ್ಲಿ ಇದು ಜಾಸ್ತಿ ಇರ್ತೈತ್ರಿ. ಅದಕ್ಕ ನೋಡ್ರಿ, ಎಲ್ಲಾದ್ರೂ ಫಂಕ್ಷನ್ ಇತ್ತು ಅಂದ್ರ ಮನೆಯಲ್ಲಾಗ್ಲಿ, ನೆರೆಕೆರೆಯಲ್ಲಾಗ್ಲಿ, ಸಮುದಾಯದಲ್ಲಾಗ್ಲಿ, ಅಥವಾ ಆಕಿ ಉದ್ಯೋಗ ಮಾಡುವಂತ ಸ್ಥಳದಲ್ಲಾಗ್ಲಿ ಏನೋ ಒಂದು ಇವೆಂಟ್ ಅಥವಾ ಪ್ರೋಗ್ರಾಮ್ ನಡೆದೈತಿ ಅಂದ್ರ ನೀವು ಕರೆಯಾದ ಬೇಡ, ತಾನ ಹೋಗ್ಬಿಡ್ತಾಳ ಆಕಿ. ಯಾಕಂದ್ರೆ ಆಕಿದು ಸ್ವಭಾವ ಅದು, ಅಲಂಕಾರ ಮಾಡಕ್ ತಾನ ಹೋಗ್ಬಿಡ್ತಾಳ, ಅಲ್ಲಿ ಖುಷಿ ಪಡ್ತಾಳ. ನಾವ್ ಬ್ಯಾರ್ಯಾರ ಮದ್ವೆ ಅಂದ್ರೂ ಕೂಡ ನಾವು ಅಲಂಕಾರ ಎಂಟು ದಿನ ಮೊದ್ಲನೇ ನಾವು ವಿಚಾರ ಮಾಡ್ತೇವಿ. ಅಷ್ಟು ನಮ್ ತಾಳ್ಮೆ. ಅದು ಸೀರೆ ಎಷ್ಟರ ಯಾಕೆ ವಜ್ಜೆ ಇರ್ಲಿ, ಮುಂಜಾನೆ ಸಂಜೆ ತನಕ ಉಟ್ಕೊಂಡೇ ಬಿಡ್ತೇವೆ. ಅಷ್ಟು ನಮ್ಗೆ ಏನು ಅಂತ ಹೇಳಿದ್ರಂದ್ರ ಈ ಸಮಾಜದಲ್ಲಿ ಬೆರೆಯುವಂತ, ಇನ್ವಾಲ್ವ್ಮೆಂಟ್ ಆಗುವಂತ ಶಕ್ತಿ ನಮ್ಮಲ್ಲೈತಿ. ಅದನ್ನ ನಾವು ಬೆಳೆಸ್ಕೋಬೇಕು, ಅರಳಿಸಿಕೊಳ್ಬೇಕು, ಒಳ್ಳೆ ಡೈರೆಕ್ಷನ್ ಒಳಗ್ ತಗೊಂಡೋಗ್ಬೇಕು ಅಷ್ಟೇ. ಇದಕ್ಕ ಬರೇ ನಾವು ಪ್ರೋಗ್ರಾಮಿಗೆ ಅಷ್ಟೇ ಅಲ್ಲ, ಆದ್ರೆ ಏನಾದ್ರೂ ತಪ್ಪಾತಂದ್ರ ಡಿಸಿಷನ್ ತೆಗೆದುಕೊಳ್ಳಿಕ್ಕೆ ನಾವು ಒಂದು ಸೈ ಅಂತ ಹೇಳಲಿಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಒನಕೆ ಓಬವ್ವ ನಿಮಗ್ ಗೊತ್ತಿರ್ಬೇಕು. ಒನಕೆ ಓಬವ್ವ ಚಿಕ್ಕ ತರುಣಿ, ಆಕಿಗಿನ್ನೂ ಮಕ್ಕಳು ಆಗಿದ್ದಿಲ್ಲ. ಗಂಡ ಊಟಕ್ಕೆ ಕುಂತಾಗ ಹೈದರ್ ಅಲಿ ಅವ್ರ ಕಡೆಯವ್ರು ಏನ್ ಮಾಡಿದ್ರು, ಕೋಟೆಯನ್ನ ನುಗ್ತಾ ಇದ್ರು. ನುಗ್ಗುವಾಗ ಆಕಿ ನೋಡಿದ್ಲು, ಕೊಡ ತಗೊಂಡ್ ಹೋಗ್ಬೇಕ ನೋಡಿದ್ಲು, ಪಡ ಬಡ ಬಡ ಬಂದ್ಲ, ಕೊಡ ಇಟ್ಲ. ಯಾಕಂದ್ರ ಮ-, ಗಂಡನಿಗೆ ಹೇಳ್ಬೇಕಂದ್ರ ಗಂಡ ಏನ್ ಮಾಡ್ತೇವೆ, ಊ-, ಊಟ ಮಾಡೋದ್ ಬಿಡಿಸ್ಬಾರ್ದು. ಯಾಕ ಮಾತೃ ಹೃದಯ, ಹೆಣ್ಮಕ್ಳಿಗೆ ಮಾತೃ ಹೃದಯ, ಊಟಕ್ಕೆ ಬಿಡಿಸೋದಿಲ್ಲ ಅವ್ರು. ಅವ್ ತಾನೇ ಒಣಕೆ ತೆಗೆದುಕೊಂಡು ಹೋಗಿ ಅವ್ರನ್ನ ಜಜ್ಜಿ ಹಾಕಿದ್ಲ. ನೋಡ್ರಿ, ಡಿಸ್-, ಒಂದ್ ಡಿಸಿಷನ್ ತಗೊಳಕ್ಕೂ ಆಕಿ ಶಾಲೆಯನ್ನು ಮಹಾ ಕಲ್ತಿಲ್ಲ. ಈ ರೀತಿ ಅವಳಿಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಇನ್ನು ಮಾತೃತ್ವ ಶಕ್ತಿ, ಮಾತೃತ್ವ ಶಕ್ತಿ ಅಂದ್ರೆ ಕೇವಲ ನಾವು ಎರಡು ಮಕ್ಕಳ ತಾಯಿ ಅಂತಲ್ಲ, ಇದು ಸ್ತ್ರೀ ಸ್ವಭಾವ ಅಂತ ಹೇಳ್ತೇವೆ. ಅತ್ಯುನ್ನತ ಸ್ವಭಾವ ಇದು ಮಾತೃತ್ವ ಶಕ್ತಿ ಅಂತ ಹೇಳಿದ್ರಂದ್ರೆ. ಏನು ಮಾತೃತ್ವ ಶಕ್ತಿ? ಫಾರ್ ಎಕ್ಸಾಂಪಲ್, ಯಾರಾದ್ರೂ ಮನೆಗೆ ಬಂದೀವಂತ ಬಂದಾರಂತ ತಿಳ್ಕೊಳ್ಳಿ, ಸುಮ್ಮ ಮಾತಾಡೋದಿಲ್ಲ, ಏನ್ ಕೊಡ್ಬೇಕು ಅವ್ರಿಗೆ, ಹೆಂಗ್ ನೋಡ್ಕೋಬೇಕು ಅವ್ರಿಗೆ. ಸೊ ಈ ರೀತಿ ಅವ್ರ ರೆಸ್ಪಾನ್ಸಿಬಿಲಿಟಿ ಎಲ್ಲ ತಮ್ಮ ಮೇಲೆ ತೆಗೆದುಕೊಳ್ತಾರೆ. ಅದಕ್ಕೆ ಮಾತೃತ್ವ ಶಕ್ತಿ ಅಂತ ಹೇಳ್ತೇವೆ. ಈ ಮಾತೃತ್ವ ಶಕ್ತಿಯನ್ನ ನಾವು ಅರಳಿಸಿಕೊಳ್ಬೇಕು. ಇನ್ನೂ ಒಂದು ಮಾತೃತ್ವ ಶಕ್ತಿಗೆ ಇನ್ನೂ ಒಂದು ಹೇಳ್ತೀವಿ ಸ್ವಭಾವಕ್ಕ, ನಾವು ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವಂತ ಶಕ್ತಿ ಅಂತ ಹೇಳ್ತೇವೆ. ಯಾರು ಮಾತೃತ್ವ ಸ್ವಭಾವವನ್ನ ಜಾಗೃತವಾಗಿರ್ತಾರ ಅವ್ರು ಬಹಳಷ್ಟು ಘನತೆಯಿಂದ ಇರ್ತಾರೆ, ಗಂಭೀರವಾಗಿರ್ತಾರೆ.
ಅವರ ಉಡುಗೆ ತೊಡುಗೆಗಳು ಏನಿರ್ತಾವ ಅಂತ ಹೇಳಿದ್ರಂದ್ರ ಯಾರ ಕಣ್ಣಿಗೂ ಅಶ್ಲೀಲವಾಗಿ ಕಾಣೋದಿಲ್ಲ, ಅಷ್ಟು ಗಂಭೀರವಾಗಿರ್ತಾರ ಅವ್ರು. ಅವರು ನೋಡಿ ಯಾವ ಹುಡುಗನು ಶಿಳ್ಳೆ ಹೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಮುಂದೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಂತ ಗಂಭೀರವಂತ ಸ್ವಭಾವ ಇರುತ್ತೆ. ಅವರು ತನ್ನನ್ನ ತಾನು ರಕ್ಷಿಸಿಕೊಳ್ಳುವಂತಹ ಸ್ವಭಾವದಿಂದ ಅರ್ಧ ಸಮಸ್ಯೆಗೆ ಅವರೇ ಪರಿಹಾರ ಕಂಡ್ಕೊಳ್ತಾರೆ. ಯಾರು ನನ್ನ ದೇಹ ಸೌಂದರ್ಯವೇ ನನ್ನ ಐಡೆಂಟಿಟಿ, ದಯೆ ದೇಹ ಸೌಂದರ್ಯವೇ ನಂದು ಅತ್ಯಮೂಲ್ಯವಾದಂತಹ ಒಂದು ಐಡೆಂಟಿಟಿ ಅಂತ ಹೇಳ್ತೀವಲ್ಲ, ಅವರೇ ಏನಾಗ್ತಾರ ಅಂದ್ರೆ ಸಾಕಷ್ಟು ತೊಂದರೆಗೆ ಈಡಾಗ್ಬಿಡ್ತಾರೆ. ಕರೆಕ್ಟಾ? ಆದ್ದರಿಂದ ದೇಹ ಸೌಂದರ್ಯಕ್ಕಿಂತ ನಾವು ಏನದಾವಲ್ಲ ಮೂರು ನಮ್ಮ ಗುಣಗಳನ್ನ, ಅವುಗಳನ್ನ ನಾವು ಬೆಳೆಸ್ಕೊಳ್ಳೋಣ, ಅವುಗಳನ್ನ ನಾವು ಪೋಷಿಸೋಣ, ಅವುಗಳಿಗೆ ನಾವು ಶಕ್ತಿಯನ್ನ ಕೊಡೋಣ. ಅದರ ಮೂಲಕ ಅವುಗಳನ್ನ ಜಾಗೃತಗೊಳಿಸುತ್ತಾ ನಾವು ಈ ಒಂದು ದಿನವನ್ನ ಬೇಡ, ಅಯ್ಯೋ ನಾ ಹೆಣ್ಣೆ, ಅಯ್ಯೋ ನನಗೇನೋ ಆಗೋದಿಲ್ಲ, ಇನ್ಮೇಲಂತೂ ಅನ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರ ಅನ್ನುವಂತಹ ಸ್ವಭಾವ ನಿಮ್ದು ಅಲ್ಲೇ ಅಲ್ಲ, ಸುಮ್ಮ ಅಂತೀರ ನೀವು ಅದನ್ನ. ಇನ್ಮೇಲಿತ್ರ ಬಿಟ್ಟು ಈ ಒಂದು ದಿನವನ್ನ ನಾವು ನಮ್ಮ ಶಕ್ತಿಯಾದಂತಹ ಮಾತೃತ್ವ ಗುಣವನ್ನ, ಆಮೇಲೆ ನೇತೃತ್ವ ಗುಣವನ್ನ, ಆಮೇಲೆ ಕರ್ತೃತ್ವದ ಗುಣವನ್ನ ಹೆಚ್ಚು ಮಾಡಿ ಎಲ್ಲಾ ಸಮಾಜಕ್ಕೂ ಒಳಿತ ಮಾಡಿ, ಆ ಸಮಾಜದಲ್ಲಿ ನಮ್ಮನ್ನ ನಾವು ನೋಡಿಕೊಂಡು ಒಂದು ಉತ್ತಮವಾದಂತಹ ಜೀವನ ನಡೆಸೋಣ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.